ತೆಗೀರಿ. ಈಗ ಮಧ್ಯ ಶಿಲಾಯುಗ. ಈಗ ಏನ್ ಹೇಳ್ರಿ? ಮಧ್ಯ ಶಿಲಾಯುಗ. ಮಧ್ಯ ಶಿಲಾಯುಗದೊಳಗೆ ಏನೈತಿ ನೋಡ್ರಿ, ಹೆಂಗಿರ್ತ ನೋಡ್ರಿ ಜನಜೀವನ. ಹಳೆ ಶಿಲಾಯುಗದೊಳಗ ಅರ್ಬಿ ಇಲ್ಲಾರ್ದ, ಬಟ್ಟೆ ಇಲ್ಲಾರ್ದ ಅಡ್ಡಾಡ್ತಿದ್ರು ಜನ, ತಪ್ಲ ತಿಂತಿದ್ರು, ಹೆಂಗೆಂಗೋ ಬದುಕ್ತಿದ್ರು. ಇಲ್ಲಿ ಮಧ್ಯ ಶಿಲಾಯುಗದೊಳಗೆ ಸ್ವಲ್ಪ ಸುಧಾರಣೆ ಆಗ್ಯಾರ. ಇಲ್ಲೇ ವ್ಯವಸಾಯ ಮಾಡಕ್ ಚಾಲೂ ಮಾಡ್ಯಾರ ಅಲ್ಲ, ಮೈಯೊಳಗ ಬಟ್ಟೆ ಹಾಕೊಳಕ್ ಚಾಲೂ ಮಾಡ್ಯಾರ, ಹೌದಿನಲ್ಲ? ಚಿತ್ರದಾಗ ಕಾಣತೈತಿಲ್ಲ, ಗುಡಿಸಲು ಹಾಕೊಳಕ್ ಕಲ್ತಾರ. ಮೊದ್ಲೆಲ್ಲ ಹಳೆ ಶಿಲಾಯುಗದೊಳಗ ಗುಹೆಯೊಳಗೆ ಇರ್ತಿದ್ರು ನೋಡು ನಂಗ. ಈಗ ನೋಡ್ರಿ, ಇದು ಹಳೆ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವಿನ ಸ್ಥಿತ್ಯಂತರ ಕಾಲವಾಗಿದೆ. ಆದ್ದರಿಂದ ಇದನ್ನು ಮಧ್ಯಶಿಲಾಯುಗ ಎಂದು ಕರೆಯಲಾಗುವುದು. ಈ ಕಾಲದ ಮಾನವರು ದೊಡ್ಡ ದೊಡ್ಡ ಶಿಲಾೋಪಕರಣಗಳ ಬದಲು ಕೌಶಲ್ಯಭರಿತ ಕಿರುಶಿಲಾಯುಧಗಳನ್ನು ಬಳಸಲಾರಂಭಿಸಿದರು. ಆದ್ದರಿಂದ ಈ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಎಂದು ಕರೆಯಲಾಗುವುದು. ಅಂದ್ರೆ ಉಳುಮೆಗೆ ಬೇಕಾದಂಥ ಬರ್ಚಿ, ಅವು ಎತ್ತು, ಏನಂತಾರೆ ಅದಕ್ಕೆ, ಕುಂಟಿ, ಕೂರ್ಗಿ ಎಲ್ಲಾನು ಅವಾಗ ಕಲಿತ್ರವ್ರು. ಸೂಕ್ಷ್ಮತೆಯನ್ನು ಕಲಿತ್ರವ್ರು. ಕೌಶಲ್ಯಭರಿತವಾದಂಥ ಆಯುಧಗಳನ್ನು ಬಳಸಿದ್ರು. ಹೊಲಕ್ಕೆ ಬೇಕಾಗುವಂಥ ಚಕ್ಕಡಿ ಇಂಥವೆಲ್ಲ ಬಳಸಿದರು. ಕಿರು ಆಯುಧಗಳನ್ನು ಬಳಸಿದರು. ಬಾಣದ ತುದಿಗೆ ಅಥವಾ ಕಟ್ಟಿಗೆ ತುದಿಗೆ ಸಿಕ್ಕಿಸಿ ಭರ್ಚಿ ಮಾಡಿದರು. ಧಾನ್ಯಗಳನ್ನು ಸಂಗ್ರಹಿಸಿದರು. ಧಾನ್ಯಗಳನ್ನು ಸಂಗ್ರಹಿಸಾಕ ಅವನ್ನ ಏನು ಮಾಡಿದ್ರು ಅವರು? ಒಂದು ಸಂಗ್ರಹಣಾ ಕೊಠಡಿ ಮಾಡಿದರು. ಒಳ್ಳೆ ಬೇಟೆ ಆಗಕ್ಕೆ, ಬೇಟೆಗಳು ನಿರಂತರವಾಗಿ ಸಿಗಲಿಲ್ಲ, ಸಿಗ್ತಿರ್ಲಿಲ್ಲ. ಯಾವಾಗ ನೋಡಿದ್ರು ಪ್ರಾಣಿಗಳು ಸಿಗ್ತಿದ್ದಿಲ್ಲ ಅವ್ರಿಗೆ. ಅವಾಗ ಏನು ಮಾಡ್ತಿದ್ರು? ಹಸಿವಿನಿಂದ ಕಾಲ ಕಳೆಯಬೇಕಾದಂಥ ಸ್ಥಿತಿ ಇತ್ತು ಅವ್ರದ್ದು. ಅದಕ್ಕಾಗಿ ಅವರು ಕಂಡುಕೊಂಡ ಮಾರ್ಗ ಎಂದರೆ ಬೇಟೆಯ ಸಂದರ್ಭದಲ್ಲಿ ಗಾಯಗೊಂಡು ಬದುಕುಳಿದ ಪ್ರಾಣಿಗಳು ಮತ್ತು ದೊರೆತ ಮರಿಗಳನ್ನು ತಂದು ತಮ್ಮೊಟ್ಟಿಗೆ ಸಾಕುವುದು. ಬೇಟೆಯಾಡಕ್ಕೆ ಹೋಗೋ ಮುಂದೆ ಪ್ರಾಣಿಗಳು ಉಳಿತಾವಲ್ಲ, ಅವನು ಸಾಕಕ್ಕೆ ಕಲಿತರು. ಒಂದು ವಿಧದಲ್ಲಿ ಈ ಪ್ರಾಣಿಗಳು ಅವರಿಗೆ ಕಾಯ್ದಿರಿಸಿದ ತುರ್ತು ಕಾಲದ ಆಹಾರವಾಗಿ ಬಳಕೆ ಆಗ್ತಿತ್ತು. ಅದು ಸಾಕ್ತಿದ್ರು, ಬೇಕಾದಾಗ ಅವನ್ನ ತಿಂತಿದ್ರು. ಏನ್ರಿ, ಇದು ನಿಧಾನವಾಗಿ ಪಶುಪಾಲನೆಗೆ ಚಾಲನೆ ಕೊಟ್ಟಿತು. ಅವ್ರಿಗೇನು ಅನ್ನಿಸ್ತು? ಏ ಹಂಗಾರೆ ಇವನ್ನ ಪ್ರಾಣಿಗಳನ್ನು ಸಾಕೋದ್ರಿಂದ ಒಂದು ಟೈಮಿಗೆ ನಮ್ಗೆ ಹೆಲ್ಪ್ ಆಕೈತಲ್ಲ ಅನಿಸ್ತವ್ರಿಗೆ. ಅನಿಸಿ ಚಲೋತ್ನಾಗ ಸಾಕೊಂಡ್ ತಡಿ ಹಂಗಾರ ಪ್ರಾಣಿ ಪಕ್ಷಿಗಳನ್ನು ಚಲೋತ್ನಾಗ ಸಾಕಕ್ಕೆ ಕಲಿತ್ರು. ಬೇಕಾದಾಗ ಬೇಕಾದಾಗ ಕೊಯ್ಕೊಂಡು ತಿನ್ನೋದು, ಆ ಥರ ಮಾಡಕ್ಕೆ ಚಾಲು ಮಾಡಿದರು. ಇದು ನಿಧಾನವಾಗಿ ಪಶುಪಾಲನೆಗೆ ಚಾಲನೆ ಕೊಟ್ಟಿತು.